ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಮೊದಲಿಗೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲನ ತಿಂದು ಒಳ್ಳೆ ಮಾತನ್ನು ಆಡೋಣ. ಇನ್ನು ಹಬ್ಬದ ದಿನನೇ ನನ್ನ ವ್ಲಾಗ್ ಬರ್ತಾ ಇರೋದ್ರಿಂದ ಹಬ್ಬ ಯಾವ ರೀತಿಯಾಗಿ ನಡೀತಾ ಇದೆ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ನಮಗೆ ಈ ವರ್ಷ ಹಬ್ಬ ಏನೂ ಇಲ್ಲ, ಲಾಸ್ಟ್ ವಿಡಿಯೋದಲ್ಲೇ ಹೇಳೋದ್ನಲ್ವ, ನಮಗೆ ಸೂತ್ಕ ಇದೆ, ಹಾಗಾಗಿ ಹಬ್ಬ ಇಲ್ಲ ಅಂತಂದ್ಬಿಟ್ಟು. ನೀವೆಲ್ಲರೂ ಯಾವ ರೀತಿಯಾಗಿ ಹಬ್ಬನ ಮಾಡ್ತಾಯಿದ್ದೀರಾ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಇವಾಗ ವ್ಲಾಗ್ ಬರೋದಾದರೆ, ಸೋಮವಾರ ಮಧ್ಯಾಹ್ನ ಊಟಕ್ಕೆ ಬಿಸಿಬೇಳೆ ಭಾತನ್ನು ಮಾಡೋಣ ಅಂತಂದ್ಬಿಟ್ಟು ತರಕಾರಿ ಎಲ್ಲ ಒಂದು ಸ್ವಲ್ಪ ಬೆಳಗ್ಗೆನೆ ತೊಗೊಂಬಂದ್ವಿ. ಇನ್ನು ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅನ್ನೋಷ್ಟರಲ್ಲೇ ನಮ್ಮ ಎದುರುಗಡೆ ಮನೆಯವರು ಪಲಾವು ಮತ್ತು ಖರ್ಜೂರ್ಕಾಯಿ ಮತ್ತು ಊರಿಗೆ ಹೋಗಿದ್ರಂತೆ, ನಿಂಬೆಹಣ್ಣೆಲ್ಲ ತೊಗೊಂಬಂದು ಕೊಟ್ಟರು. ಇನ್ನು ನಾನು ಅಡುಗೆ ಏನು ಮಾಡೋದು, ಇದೇ ನೀವು ತೊಗೊಂಬಂದು ಕೊಟ್ಬಿಟ್ರಲ್ವಾ, ನೈಟಿಗೆ ಮಾಡ್ಕೊತೀನಿ ಅಂತಂದ್ಬಿಟ್ಟು ಹೇಳ್ದೆ. ಅದಕ್ಕೆ ಇನ್ನೂ ಒಂದು ಸ್ವಲ್ಪ ತೊಗೊಂಬಂದು ಕೊಡ್ತೀನಿ ಇರಿ, ಸಾಕಾಗುತ್ತಾ ಇದು ಅಂತಂದರು. ಇಲ್ಲ ಇಲ್ಲ, ವೈಟ್ ರೈಸ್ ಒಂದು ಸ್ವಲ್ಪ ಇದೆ ಮತ್ತು ಮೊಸರೆಲ್ಲ ಇದೆ, ನೆಕ್ಸ್ಟ್ ಇದೆಲ್ಲ ಕೊಟ್ಟಿದ್ದೀರಾ, ಮತ್ತು ನಾನು ಇವಾಗ ಬಿಸಿಬೇಳೆ ಭಾತ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಅದನ್ನು ನೈಟಿಗೆ ಮಾಡಿಕೊಂಡ್ರೆ ಆಯಿತು ಬಿಡು, ಇದೇ ಆಗುತ್ತೆ ಅಂತಂದ್ಬಿಟ್ಟು ಮಧ್ಯಾಹ್ನ ಅದೇ ಊಟ ತಿನ್ಕೊಂಡ್ವಿ. ಖರ್ಜೂರ್ಕಾಯಿ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ಇನ್ನೂ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಅಷ್ಟೊಂದು ಚೆನ್ನಾಗಿ ಮಾಡಿದರು. ನಾನೇ ಒಂದು 3 ಖರ್ಜೂರ್ಕಾಯಿನ ಖಾಲಿ ಮಾಡಿಬಿಟ್ಟೆ, ಇನ್ನೊಂದು ಖರ್ಜೂರ್ಕಾಯಿನ ನಮ್ಮ ಮನೆಯವ್ರಿಗೆ ಕೊಟ್ಟೆ. ಇನ್ನು ಸಂಜೆ ಮೇಲೆ ಮಕ್ಕಳನ್ನ ಕರ್ಕೊಂಡು ಅವರು ಮನೆಗೆ ಬಂದರು. ಇನ್ನು ಮಕ್ಕಳು ಬಂದಿದ್ದಾರೆ ಅಂತಂದರೆ ಅವರು ಏನಾದರೂ ಒಂದು ಗೇಮನ್ನು ಆಡ್ತಾ ಇರಬೇಕು, ಅವ್ರ ಜೊತೆಗೆ ಸೇರಿಕೊಂಡು ನಾವು. ಇನ್ನು ಐಡೆಂಟ್ ಸೀಕ್ ಆಡೋಣ ಅಂತಂದರು, ಅದೊಂದು ಸ್ವಲ್ಪ ಹೊತ್ತಾಡಿದ್ರೆ, ಅದಾದಮೇಲೆ ಬಲೂನ್ ಆಟ ಒಂದು ಸ್ವಲ್ಪ ಹೊತ್ತಾಡಿದ್ರೆ, ಇದೆಲ್ಲ ಆಡಿ ಒಂದು 6:30 ಆಗಿತ್ತು. ಆಮೇಲೆ ಅವರು ಮನೆಗೆ ಹೊರಟರು. ಅದಾದಮೇಲೆ ಇನ್ನು ನಾನು ತರಕಾರಿ ಎಲ್ಲ ಎತ್ತಿಟ್ಕೊಳ್ಳೋಣ ಅಂತ ಈ ಒಂದು ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಬಿಸಿಬೇಳೆ ಭಾತನ್ನು ಈಗೇನು ಮಾಡೋದು, ಬೆಳಗ್ಗೆ ಮಾಡಿಕೊಂಡ್ರೆ ಆಯಿತು, ಇವಾಗ ವಾಂಗಿಬಾತ್ ಏನಾದರೂ ಮಾಡಿಬಿಡೋಣ ಲೈಟಾಗಿ ಅಂತಂದ್ಬಿಟ್ಟು ಆ ಒಂದು ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಇನ್ನು ನನಗಂತೂ ಪೂಜೆ ಮಾಡೋದೇನಿಲ್ವಲ್ಲ, ಹಾಗಾಗಿ ವ್ಲಾಗ್ ಮಾಡೋದಕ್ಕೂ ಇಂಟ್ರೆಸ್ಟ್ ಇಲ್ಲ, ಮತ್ತು ವಾಯ್ಸ್ ಓವರ್ ಕೊಡೋದಕ್ಕೂ ಇಂಟ್ರೆಸ್ಟ್ ಇಲ್ಲ. ನಿಮಗೂ ಅಷ್ಟೇ ಅಲ್ವಾ, ನನ್ನ ವೀಡಿಯೋಸಲ್ಲಿ ಪೂಜೆ ಮಾಡೋದು ಏನೂ ಇಲ್ಲ ಅಂತಂದರೆ ನನ್ನ ವ್ಲಾಗ್ ನೋಡೋದಕ್ಕೂ ನಿಮಗೂ ಇಂಟ್ರೆಸ್ಟ್ ಇರೋದಿಲ್ವಲ್ಲ. ಮತ್ತು ನನಗೆ ಪೂಜೆ ಏನು ಮಾಡೋದಿಲ್ಲ ಅಂತಂದರೆ ಕೆಲಸಗಳು ಅಷ್ಟಾಗಿ ಏನು ಇರೋದಿಲ್ಲ, ಆಮೇಲೆ ದಿನಾನೂ ಅಷ್ಟೊಂದೇನು ಚೆನ್ನಾಗಿರೋದಿಲ್ಲ. ಆದರೆ ನನ್ನ ತಮ್ಮನ ಮದುವೆ ಕೆಲಸಗಳೆಲ್ಲ ಶುರುವಾಗ್ತಾ ಇದೆ ಅಲ್ವಾ, ಅಲ್ಲಿ ಮನೆ ಒಂದು ಸ್ವಲ್ಪ ರಿನೋವೇಷನ್ ಕೆಲಸಗಳೆಲ್ಲ ಆಗ್ತಾ ಇದೆ. ಹಾಗಾಗಿ ನಾನು ಒಂದು 2 ಡೇಸ್ಗೊಂದ್ಸಲ ಕಾಲ್ ಮಾಡ್ತಾ ಇರ್ತೀನಿ. ಅದಾದಮೇಲೆ ಇನ್ನು ಅವರೂ ಮಾಡ್ತಾ ಇರ್ತಾರೆ, ಅಮ್ಮ ಮಾಡ್ತಾ ಇರ್ತಾರೆ, ಎಲ್ಲ ಅಪ್ಪ ಮಾಡ್ತಾ ಇರ್ತಾರೆ, ನನ್ನ ತಮ್ಮ. ಅದಾದಮೇಲೆ ಇನ್ನು ಹುಡುಗಿ ಮನೆ ಕಡೆಯವರು ಅವರೂ ಫೋನ್ ಮಾಡ್ತಾ ಇರ್ತಾರೆ. ಇನ್ನು ಅವ್ರು ಮಾಡಿದ್ದಾರೆ ಅಂತಂದರೆ ಏನಿಲ್ಲ ಅಂತಂದರೂ ಒಂದು 1 ಅವರ್ ಅದು ಇದು ಅಂತ ಮಾತಾಡಿಕೊಂಡು ಹಂಗೆ ಮಾಡಿ ಹಿಂಗೆ ಮಾಡಿ, ಅವಾಗ ಬರ್ತೀವಿ ಇವಾಗ ಬರ್ತೀವಿ ಅಂತ ಈ ಥರ ಏನಾದರೂ ಮಾತುಕತೆ ಇಲ್ಲೇ ಟೈಮ್ ಹೋಗ್ಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ನನಗೆ ಟೈಮ್ ಮ್ಯಾನೇಜ್ ಆಗ್ತಾಯಿದೆ. ಇನ್ನು ಪೂಜೆ ಮಾಡೋ ದಿನ ಅಂತೂ ಹೇಳಲೇಬಾರ್ದು, ಆ ಪಾಟಿ ಬ್ಯುಸಿಯಾಗಿರ್ತೀನಿ ಇತ್ತೀಚೆಗಂತೂ. ಮನೇಲಿ ಕೆಲಸಗಳು ಮತ್ತು ಅಲ್ಲಿ ಫೋನ್ ಕಾಲ್ಸ್ ಬರ್ತಾ ಇರುತ್ತೆ. ಅಂದರೆ ಅವರು ನನ್ನ ಒಪಿನಿಯನ್ನ ಕೇಳ್ತಾ ಇರ್ತಾರೆ, ಏನು ಮಾಡೋದು ಹೆಂಗೆ ಮಾಡೋದು ಅಂತ ಕೇಳ್ತಾ ಇರ್ತಾರಲ್ವ, ಆವಾಗ ಈ ಥರ ಮಾತುಕತೆಯಲ್ಲಿ ಒಂದು ಸ್ವಲ್ಪ ಟೈಮ್ ಆಗ್ತಾ ಇರುತ್ತೆ. ಇನ್ನು ನನ್ನ ತಮ್ಮನ ಮದುವೆ ಮುಗಿಯೋವರೆಗೂ ಈ ಥರ ಬ್ಯುಸಿ ಬ್ಯುಸಿ ಕೆಲಸಗಳೇ ಆಗೋಗುತ್ತೇನೋ. ಇನ್ನು ತಿಂಗ್ಳಿಗೊಂದ್ಸಲ ಆದ್ರೂ ಊರಿಗೆ ನಾವು ಹೋಗಲೇಬೇಕಾಗ್ತಾ ಇದೆ. ಹಾಗಾಗಿ ನನಗೆ ಟೈಮೇ ಸಿಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇರುತ್ತೆ ಒಂದೊಂದು ಸಲ ಅಂತೂ. ಆಮೇಲೆ ದಿನಗಳು ಅಷ್ಟೇ ಹೆಂಗೆ ಹೊತ್ತುಟ್ಟುತ್ತೆ ಹೆಂಗೆ ಹೊತ್ತು ಮುಣುಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅದರಲ್ಲೂ ಇವಾಗ ಚಳಿಗಾಲ ಆಗಿರೋದ್ರಿಂದ ಎದ್ದೇಳೋದೇ ಒಂದು ಸ್ವಲ್ಪ ಲೇಟ್ ಆಗಿಬಿಡುತ್ತೆ, 7 ಗಂಟೆ ಹಂಗೆ ಆಗ್ಬಿಡುತ್ತೆ. ಮತ್ತು ಎದ್ದು ಕೆಲಸಗಳೆಲ್ಲ ಮುಗಿಸೋಷ್ಟರಲ್ಲೇ ಒಂದು 11 ಗಂಟೆ ಈ ರೀತಿಯಾಗಿ ಆಗ್ಬಿಡುತ್ತೆ. ಮತ್ತು ಇಲ್ಲಿ ಕೆಲಸಗಳು ಮತ್ತು ಅವರು ಕಾಲ್ ಮಾಡ್ತಾ ಇರ್ತಾರೆ, ಅಲ್ಲಿ ಅದೊಂದು ಇದೊಂದು ಅಂತ ಮಾತಾಡ್ತಾ ಇರಬೇಕಾಗುತ್ತೆ. ಹಾಗಾಗಿ ಹಿಂಗೆ ಟೈಮು ಎಷ್ಟೆಷ್ಟು ಬೇಗ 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 ಹೋಗ್ತಾ ಇದೆ ಅಪ್ಪ ಅಂತ ಅನಿಸ್ತಾ ಇದೆ. ಇನ್ನೀಗ ನೋಡ್ತಾ ಇರ್ಬೋದು, ವಾಂಗಿಬಾತ್ ಗೊಜ್ಜನ್ನು ಮಾಡ್ತಾ ಇದ್ದೀನಿ. ರೈಸ್ ಎಲ್ಲ ಮಾಡಿಟ್ಟಿದ್ದಾಯಿತು, ಸ್ವಲ್ಪನೇ ಮಾಡಿದ್ದೀನಿ ರೈಸು, ಚಿಕ್ಕ ಕುಕ್ಕರಲ್ಲೇ ಮಾಡಿದ್ದೀನಿ. ಏಕೆಂದರೆ ಇನ್ನು ವೈಟ್ ರೈಸ್ ಏನಾದರೂ ಉಳೀತು ಅಂತಂದರೆ ಮತ್ತೆ ಆ ಒಂದು ವೈಟ್ ರೈಸ್ಗೆ ಬೆಳಗ್ಗೆಗೆ ಏನಾದರೂ ಮಾಡಬೇಕಾಗುತ್ತೆ. ಹಾಗಾಗಿ ಇವತ್ತಿಗಾಗುವಷ್ಟು ಮಾತ್ರ ಚಿಕ್ಕ ಕುಕ್ಕರಲ್ಲಿ ವೈಟ್ ರೈಸನ್ನು ಮಾಡಿದ್ದೀನಿ. ಬೆಳಗ್ಗೆಗೆ ಬಿಸಿಬೇಳೆ ಭಾತನ್ನು ಮಾಡೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ನಲ್ವ, ಹಾಗಾಗಿ ಉಳಿಸ್ಬಾರ್ದು ಅಂತಂದ್ಬಿಟ್ಟು ಅಂದರೆ ಒಂದು ಸ್ವಲ್ಪ ಉಳೀತು ಅಂತಂದರೂ ಏನಾಗಲ್ಲ, ಒಂದು ತುತ್ತು ಉಳೀತು ಅಂತಂದರೆ ಮೊಸರಲ್ಲಿ ಏನಾದರೂ ತಿನ್ಕೊಂಬಿಡ್ಬೋದು. ಜಾಸ್ತಿ ರೈಸ್ ಏನಾದರೂ ಉಳೀತು ಅಂತಂದರೆ ಮತ್ತೆ ಅದಕ್ಕೆ ಚಿತ್ರಾನ್ನ ಮಾಡಿದ್ರೆ ಅದೇ ಸರಿ ಹೋಗ್ಬಿಡುತ್ತಲ್ವ. ಹಾಗಾಗಿ ಇವತ್ತಿಗಾಗುವಷ್ಟು ಮಾಡಿಕೊಂಡ್ರೆ ಆಯಿತು, ಒಂದು ತುತ್ತು ಉಳಿಸಿದ್ರು ಪರವಾಗಿಲ್ಲ ಅಂತ ಸ್ವಲ್ಪನೇ ಮಾಡಿದ್ದೀನಿ ರೈಸ್ನ. ಇನ್ನು ನಾನು ಯಾವ ರೀತಿಯಾಗಿ ವಾಂಗಿಬಾತನ್ನು ಮಾಡ್ತೀನಿ ಅಂತಂದರೆ, ನಾನಂತೂ ತುಂಬ ಸಿಂಪಲ್ಲಾಗಿ ರೆಸಿಪಿಗಳನ್ನು ಮಾಡ್ತಾ ಇರ್ತೀನಿ. ಇನ್ನು ಗ್ಯಾಸ್ ಸ್ಟವ್ ಮೇಲೆ ಒಂದು ಕಡಾಯನ್ನು ಇಟ್ಕೊಂಡು ಕಡಾಯಿ ಒಳಗಡೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಆ ಸಾಸಿವೆಯನ್ನು ಹಾಕಿದೆ. ಸಾಸಿವೆ ಚಿಟಪಟ ಅಂದಮೇಲೆ ಕರಿಬೇವಿನ ಸೊಪ್ಪನ್ನು ಹಾಕಿ, ಆಮೇಲೆ ಈರುಳ್ಳಿಯನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡಿದೆ. ಆ ಈರುಳ್ಳಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ತೀನಿ. ಅದಾದಮೇಲೆ ಇನ್ನು ಟೊಮೊಟೊ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕಿ ಹಾಗೆ ಬದನೆಕಾಯಿನೂ ಹಾಕಿಬಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿಣದ ಪುಡಿಯನ್ನು ಹಾಕಿ ಹಾಗೆ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ. ಲೋ ಫ್ಲೇಮಲ್ಲೇ ಫ್ರೈ ಮಾಡ್ತೀನಿ. ಆಮೇಲೆ ಇನ್ನು ಕೊನೆಯದಾಗಿ ವಾಂಗಿಬಾತ್ ಪೌಡ್ರನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡಿ, ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಆಮೇಲೆ ಇನ್ನು ರೈಸನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ವಾಂಗಿಬಾತ್ ಅನ್ನೋದು ರೆಡಿ ಆಗುತ್ತೆ. ಈ ರೀತಿಯಾಗಿ ನಾನು ತುಂಬ ಸಿಂಪಲ್ಲಾಗೆ ಮಾಡ್ತಾ ಇರ್ತೀನಿ. ಇನ್ನು ಕಡಲೆ ಬೀಜ ಪುಡಿ ಇತ್ತು ಅಂತಂದರೆ ಹಾಕ್ತೀನಿ, ಇಲ್ಲ ಅಂತಂದರೆ ಇಷ್ಟೇ, ಈ ರೀತಿಯಾಗಿ ಮಾಡ್ತೀನಿ ನಾನು. ಈಗ ವಾಂಗಿಬಾತ್ ಗೊಜ್ಜೆಲ್ಲ ಮಾಡಿದ್ದಾಯಿತು. ಇವಾಗ ರೈಸನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಚಿಕ್ಕ ಕುಕ್ಕರಲ್ಲೇ ನಾನು ರೈಸನ್ನು ಮಾಡಿದ್ದೀನಿ. ಇನ್ನು ಇವತ್ತಿನ ವಿಡಿಯೋದಲ್ಲಿ ಒಂದು ವಿಷಯದ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದೊಂದು ನನ್ನ ಎಕ್ಸ್ಪೀರಿಯನ್ಸೇ ಅಂತ ತಿಳ್ಕೊಳ್ಳಿ. ಅದು ಏನು ಅಂತಂದರೆ, ನಾವು ಜೀವನದಲ್ಲಿ ನೆಮ್ಮದಿಯಿಂದ ಅಭಿವೃದ್ಧಿ ಆಗಬೇಕು ಅಂತಂದರೆ ನಾವು ಯಾರನ್ನೂ ಸಾಲ ಕೇಳಬಾರ್ದು ಮತ್ತು ನಾವು ಯಾರಿಗೂ ಸಾಲ ಕೊಡಬಾರ್ದು. ಇದೊಂದನ್ನು ನಾವು ಅರ್ಥ ಮಾಡ್ಕೊಂಬಿಟ್ಟಿದ್ದೀವಿ ಅಂತಂದರೆ ಜೀವನದಲ್ಲಿ ನಾವು ತುಂಬ ನೆಮ್ಮದಿಯಾಗಿರ್ತೀವಿ ಮತ್ತು ದಿನೇ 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 ನಾವು ಅಭಿವೃದ್ಧಿ ಆಗ್ತಾ ಇರ್ತೀವಿ. ಈ ಒಂದು ವಿಚಾರನ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಂಬಿಟ್ಟಿದ್ದೀವಿ ಅಂತಂದರೆ ಜೀವನದಲ್ಲಿ ನಾವು ಒಂದು 90% ಅಷ್ಟು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ಕೊಂಡ್ಬಿಡ್ತೀವಿ. ಯಾಕಂದರೆ ನಮಗೇನೇ ಕಷ್ಟ ಬಂದ್ರೂ ನಾವು ಯಾರನ್ನೂ ಸಾಲ ಕೇಳೋ ಹಾಗೆ ಇಟ್ಕೊಳ್ಬಾರ್ದು. ಆ ರೀತಿಯಾಗಿ ನಾವು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದೀವಿ ಅಂತಂದರೆ ನಮ್ಮ ಬರೋ ಇನ್ಕಮಲ್ಲಿ ಎಷ್ಟೋ ನಾವು ಸೇವಿಂಗ್ಸನ್ನು ಮಾಡ್ಕೊಂಡು ಬರ್ತಾ ಇರ್ತೀವಿ. ಆ ಒಂದು ಸೇವಿಂಗ್ಸು ನಮಗೆ ಎಂತೆಂಥ ಕಷ್ಟ ಕಾಲದಲ್ಲೋ ಹೆಲ್ಪ್ ಆಗ್ತಾ ಇರುತ್ತೆ. ಅದಾದಮೇಲೆ ಇನ್ನು ನಾವು ಯಾರಿಗಾದ್ರೂ ಸಾಲ ಕೊಟ್ಟಿದ್ದೀವಿ ಅಂತಂದರೆ ಮತ್ತೆ ಕೇಳೋದಕ್ಕೆ ಹೋದಾಗ ನಾವು ಕೆಟ್ಟೋರಾಗ್ತೀವಿ. ಆಮೇಲೆ ಅವ್ರ ಹತ್ರ ನಾವು ಸಾಲ ಕೊಟ್ಬಿಟ್ಟು ಕೇಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಈ ಒಂದು ಎರಡು ವಿಚಾರನ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತಂದರೆ ಆದಷ್ಟು ಒಂದು 90% ಅಷ್ಟು ನಮಗೆ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗಿಬಿಡುತ್ತೆ. ಯಾಕಂದರೆ ನಾವು ನಮಗೆ ಕಷ್ಟ ಬಂದಾಗ ಯಾರ ಹತ್ರನೂ ನಾವು ಸಾಲ ಕೇಳಬಾರ್ದು ಅಂತ ಅಂದ್ಕೊಂಡು ನಾವು ಸೇವಿಂಗ್ಸನ್ನು ಮಾಡ್ತಾ ಬರ್ತಾ ಇರ್ತೀವಲ್ವ. ಹಾಗಾಗಿ ನಮಗೇನೇ ಒಂದು ಕಷ್ಟ ಬಂದ್ರೂ ನಮ್ಮ ಹತ್ರ ಸೇವಿಂಗ್ಸ್ ಅನ್ನೋದು ಇರುತ್ತೆ. ಅದಾದಮೇಲೆ ನಾವು ಯಾರಿಗೂ ಸಾಲ ಕೊಟ್ಟಿರೋದಿಲ್ಲ, ಅದರಿಂದ ನಮಗೆ ಪ್ರಾಬ್ಲಮ್ಸ್ ಏನೂ ಆಗೋದಿಲ್ಲ, ಮನಸ್ತಾಪಗಳೇನೂ ಬರೋದಿಲ್ಲ, ಯಾರು ನಮ್ಮನ್ನು ಏನೂ ಅಂದ್ಕೊಳ್ಳೋದಕ್ಕೂ ಹೋಗೋದಿಲ್ಲ. ನಾವಾಯಿತು ನಮ್ಮ ಪಾಡಾಯಿತು ಅಂತ ಇರ್ತೀವಿ. ಹಾಗಾಗಿನೇ ಹೇಳ್ತಾ ಇರೋದು, ಈ ಒಂದು ವಿಚಾರಗಳನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತಂದರೆ ಜೀವನದಲ್ಲಿ ಒಂದು 90% ಅಷ್ಟು ನಮ್ಮ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಇದೊಂದು ನನ್ನ ಎಕ್ಸ್ಪೀರಿಯನ್ಸ್ ಮಾತು ಅಂತ ಅಂದ್ಕೊಳ್ಳಿ. ಇನ್ನೀಗ ವಾಂಗಿಬಾತ್ ರೈಸ್ ಮಾಡಿ ಊಟ ತಿಂದು ಹಾಗೆ ತೊಗೊಂಬಂದಿರೋ ತರಕಾರಿಗಳನ್ನೆಲ್ಲ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಟು ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ಈಗ ಪಾತ್ರೆಗಳೆಲ್ಲ ವಾಶ್ ಮಾಡಿದ್ದಾಯಿತು. ಇವಾಗ ಶಿಂಕ್ನೆಲ್ಲ ಹಾಗೆ ಒಂದ್ಸಲ ನೀಟಾಗಿ ಉಜ್ಜಿ ತೊಳಿತಾ ಇದ್ದೀನಿ.
ಈಗ ಶಿಂಕೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ kitchen counter top, gas stove ಮತ್ತು ಚಿಮ್ನಿ, ಕ್ಯಾಬಿನೆಟ್ಸು ಈ ಥರ ಮತ್ತು ಇಲ್ಲಿ ವಾಲ್ಸು ಇದನ್ನೆಲ್ಲ ನೀಟಾಗಿ ಒಂದ್ಸಲ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಈಗ ಒಬ್ಬರು ಬರ್ತ್ಡೇ ವಿಶಸನ್ನು ಮಾಡೋದಕ್ಕೆ ಹೇಳಿದ್ದಾರೆ, ಅವ್ರಿಗೆ ವಿಶ್ ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಮೂರ್ತಿ ಸಾಂಗ್ಲಿಯಾನ ಅನ್ನೋ ಒಂದು ಅಕೌಂಟಿಂದ ಕಮೆಂಟ್ ಮಾಡಿದ್ದಾರೆ, ನನ್ನ ಮಗಳದು ಬರ್ತ್ಡೇ ಇದೆ, ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು. Bhargavi, many more happy returns of the day ಅಪ್ಪ. ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು ಮತ್ತು ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ನಿಮ್ಮ ಜೀವನ ತುಂಬ ಚೆನ್ನಾಗಿರಲಿ, ಖುಷಿ ಖುಷಿಯಾಗಿರಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ಈಗ ಕಿಚನ್ ಕೌಂಟರ್ ಟಾಪ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಆ ಒಂದು ಬಟ್ಟೆಯನ್ನು ನೀಟಾಗಿ ಒಂದ್ಸಲ ವಾಶ್ ಮಾಡಿ ತಗೊಂಡೋಗಿ ಯುಟಿಲಿಟಿಯಲ್ಲಿ ಒಣಗಾಕ್ಬಿಡ್ತೀನಿ. ಈ ಚಿಮ್ನಿನ ಒಂದ್ಸಲ ಡೀಪ್ ಕ್ಲೀನಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಈ ವೀಕಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಲೂ ಈ ಥರ ಕಿಚನ್ ಕ್ಲೀನ್ ಮಾಡಬೇಕಾದ್ರೆ ಮೇಲ್ಮೇಲೆ ಒರೆಸ್ಕೊಳ್ತೀನಿ, ಆದರೆ ಅದರೊಳಗಡೆ ಎಲ್ಲ ಎಷ್ಟಾಗುತ್ತೋ ಅಷ್ಟು ಪಾರ್ಟ್ಸನ್ನು ತೆಗೆದು ಕ್ಲೀನ್ ಮಾಡೋದಿಲ್ವಲ್ಲ, ಹಾಗಾಗಿ ಈ ವೀಕಲ್ಲಿ ಒಂದ್ಸಲ ಡೀಪ್ ಕ್ಲೀನಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಮಂಗಳವಾರ ಬೆಳಗ್ಗೆ ಎದ್ದು ಆ್ಯಸ್ ಯೂಶುವಲ್ ಎಲ್ಲ ಕೆಲಸಗಳನ್ನು ಮುಗಿಸಿ ಇವಾಗ ಟಿಫನ್ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ ಟಿಫನ್ ಬಂದು ಅದೇ ಹೇಳಿದ್ನಲ್ವ, ಬಿಸಿಬೇಳೆ ಬಾತ್ ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ ಅಂತಂದ್ಬಿಟ್ಟು ಅದೇ ಒಂದು ರೆಸಿಪಿಯನ್ನೇ ಮಾಡ್ತಾಯಿದ್ದೀನಿ. ನಾವೇನಾದರೂ ರೆಸಿಪಿಗಳನ್ನು ಮೊದಲೇ ಪ್ಲ್ಯಾನ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀವಿ ಅಂತಂದರೆ ಅಡುಗೆ ಕೆಲಸ ಒಂದು ಸ್ವಲ್ಪ ಬೇಗ ಬೇಗ ಆಗುತ್ತೆ ಅಲ್ವಾ. ಏನೂ ಪ್ಲ್ಯಾನ್ ಮಾಡ್ಕೊಂಡಿಲ್ಲ ಅಂತಂದರೆ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡೋದ್ರಲ್ಲೇ ಒಂದಷ್ಟು ಟೈಮ್ ಹೋಗ್ಬಿಡುತ್ತೆ ಅಲ್ವಾ. ಇನ್ನು ನಾನು ಈ ಒಂದು ಬಿಸಿಬೇಳೆ ಬಾತ್ ಮಾಡೋದಕ್ಕೆ ರೇಷನ್ ಅಕ್ಕಿಯನ್ನೇ ಬಳಸ್ತಾ ಇದ್ದೀನಿ. ಈ ಒಂದು ರೇಷನ್ ಅಕ್ಕಿಯನ್ನು ಖಾಲಿ ಮಾಡೋದೇ ನನಗೊಂದು ದೊಡ್ಡ ಟಾಸ್ಕ್ ಆಗಿರುತ್ತೆ. ಏಕೆಂದರೆ ದೋಸೆ ಇಡ್ಲಿಗೆ ಮಾತ್ರ ಯೂಸ್ ಮಾಡ್ತಾ ಇರ್ತೀನಿ. ಇನ್ನು ರೈಸ್ ಮಾಡೋದಕ್ಕೇನು ಯೂಸ್ ಮಾಡೋದಿಲ್ವಲ್ಲ, ಹಾಗಾಗಿ ಒಂದು 3 ತಿಂಗಳಿಗೋ 4 ತಿಂಗಳಿಗೋ ಒಂದು ಸಲ ಒಂದು 5 kg ಆ ಥರ ತೊಗೊಂಬರ್ತೀನಿ. ಆ ಒಂದು ಅಕ್ಕಿಯನ್ನು ಖಾಲಿ ಮಾಡೋದಕ್ಕೇ ಏನಿಲ್ಲ ಅಂತಂದರೂ ಒಂದು 6 ತಿಂಗಳು ಆಗ್ಬಿಡುತ್ತೆ. ಹಾಗಾಗಿ ಈ ಥರ ಬಿಸಿಬೇಳೆ ಬಾತ್ ಮಾಡಿದಾಗಲೆಲ್ಲ ನಾನು ರೇಷನ್ ಅಕ್ಕಿಯನ್ನೇ ಬಳಸ್ತಾ ಇರ್ತೀನಿ. ಇನ್ನೀಗ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಬಿಸಿಬೇಳೆ ಬಾತ್ ಮಾಡೋದಕ್ಕೋಸ್ಕರ ಚಿಕ್ಕ ಗ್ಲಾಸಲ್ಲಿ ನಾನು ಒಂದೆರಡು ಗ್ಲಾಸಷ್ಟು ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ತೊಗರಿ ಬೇಳೆಯನ್ನು ಒಂದು ಗ್ಲಾಸಷ್ಟು ಹಾಕ್ಕೊಳ್ತೀನಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಒಂದೆರಡು ಗ್ಲಾಸಷ್ಟು ಅಕ್ಕಿಯನ್ನು ತಗೊಂಡಿದ್ದೀನಿ, ಒಂದು ಗ್ಲಾಸಷ್ಟು ತೊಗರಿಬೇಳೆಯನ್ನು ತಗೊಂಡಿದ್ದೀನಿ. ಟೋಟಲಾಗಿ ಚಿಕ್ಕ ಗ್ಲಾಸಲ್ಲಿ ನಾನೊಂದು 3 ಗ್ಲಾಸಷ್ಟು ಏನು ಪದಾರ್ಥಗಳನ್ನು ತಗೊಂಡಿದ್ದೀನಿ. ಇನ್ನು ನೀರು ಬಂದು ನಾನು ಒಂದು 6 ಗ್ಲಾಸಷ್ಟು ಹಾಕ್ತೀನಿ. ಇವಾಗ ಇಷ್ಟು ಅಕ್ಕಿಯನ್ನು ತಗೊಂಡಿದ್ದೀನಿ ಅಂತಂದರೆ ನಾನು ಬೆಳಗ್ಗೆಗೆ ಮತ್ತು ಮಧ್ಯಾಹ್ನಕ್ಕಾಗುತ್ತೆ, ಒಂದು 4 ಜನಕ್ಕಾಗುವಷ್ಟು ಆಗುತ್ತೆ. ಇನ್ನು ಜಾಸ್ತಿ ತೊಗೊಂಡ್ಬಿಟ್ಟಿದ್ದೀನಿ ಅಂತಂದರೆ ಇನ್ನು ನೈಟ್ವರೆಗೂ ತಿನ್ನಬೇಕಾಗುತ್ತೆ. ಹಾಗಾಗಿ ಚಿಕ್ಕದಾಗೇ ಮಾಡ್ತಾಯಿದ್ದೀನಿ. ಇವಾಗ ತರಕಾರಿಗಳು ಬಂದುಬಿಟ್ಟು ಬೀನ್ಸು, ಕ್ಯಾರೆಟು, ಆಮೇಲೆ ಆಲೂಗಡ್ಡೆ, ಇನ್ನು ಬಟಾಣಿ, ಇಷ್ಟು ತರಕಾರಿಗಳನ್ನು ತಗೊಂಡಿದ್ದೀನಿ. ಈಗ ಕುಕ್ಕರ್ ಒಳಗಡೆ ಒಂದೊಂದೇ ತರಕಾರಿಯನ್ನು ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಬೀನ್ಸನ್ನು ಹಾಕ್ತಾಯಿದ್ದೀನಿ, ಅದಾದಮೇಲೆ ಕ್ಯಾರೆಟನ್ನು ಹಾಕ್ತಾಯಿದ್ದೀನಿ, ಆಮೇಲೆ ಇನ್ನು ಆಲೂಗಡ್ಡೆನೂ ಅಷ್ಟೇ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇನ್ನು ಕೊನೆಯದಾಗಿ ಹಸಿ ಬಟಾಣಿಯನ್ನು ಹಾಕ್ತಾಯಿದ್ದೀನಿ. ಇಷ್ಟು ತರಕಾರಿಗಳನ್ನು ಹಾಕ್ತಾಯಿದ್ದೀನಿ. ಇನ್ನು ಹಸಿ ಕಡಲೆ ಬೀಜನೂ ಹಾಕ್ತಾರೆ, ಆದರೆ ನನ್ನ ಹತ್ರ ಹಸಿ ಕಡಲೆ ಬೀಜ ಇರಲಿಲ್ಲ. ಹಾಗಾಗಿ ಇಷ್ಟೇ ತರಕಾರಿಗಳನ್ನು ಹಾಕ್ಬಿಟ್ಟು ಬಿಸಿಬೇಳೆ ಭಾತನ್ನು ಮಾಡೋಣ ಅಂತಂದ್ಬಿಟ್ಟು ಇಷ್ಟು ತರಕಾರಿಗಳನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಅದಾದಮೇಲೆ ಒಂದು ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕಿ, ಹಾಗೆ ಒಂದು ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ, ಇವಾಗ ಒಂದು 6 ಗ್ಲಾಸಷ್ಟು ನೀರನ್ನು ಹಾಕಿ, ಅದಾದಮೇಲೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಒಂದು 2 ವಿಸಿಲ್ ಒರೆಸಿದ್ದೀನಿ ಅಂತಂದರೆ ಈ ಒಂದು ತರಕಾರಿ, ಅಕ್ಕಿ, ಬೇಳೆ ಎಲ್ಲ ಬೆಂದಿರುತ್ತೆ. ಇನ್ನೀಗ ಬಿಸಿಬೇಳೆ ಬಾತ್ಗೆ ಒಗ್ಗರಣೆ ಕೊಡೋದಕ್ಕೆ ಗ್ಯಾಸ್ ಸ್ಟವ್ ಮೇಲೆ ಒಂದು ಕಡಾಯನ್ನು ಇಟ್ಟು ಕಡಾಯಿ ಒಳಗಡೆ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ತುಪ್ಪನ ಹಾಕ್ತಾ ಇದ್ದೀನಿ.
ಈಗ ಎಣ್ಣೆ ತುಪ್ಪ ಬಿಸಿ ಆದಮೇಲೆ ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಆ ಸಾಸಿವೆ ಎಲ್ಲ ಹಾಕಿದ್ದಾದಮೇಲೆ ಹಾಗೆ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈ ಟೈಮಲ್ಲಿ ಬ್ಯಾಡಗೆ ಮೆಣಸಿನ್ಕಾಯಿ ಏನಾದರೂ ಇತ್ತು ಅಂತಂದರೆ ಅದನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಬ್ಯಾಡಗೆ ಮೆಣಸಿನ್ಕಾಯಿನೂ ಹಾಕಲಿಲ್ಲ. ಇವಾಗ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿಯನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಹಾಗೆ ಎಣ್ಣೆ ಮತ್ತು ತುಪ್ಪದಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೊಟೊ ಹಣ್ಣನ್ನು ಹಾಕ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾಯಿದ್ದೀನಿ. ಈ ಟೈಮಲ್ಲಿ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ, ಯಾಕಂದರೆ ತರಕಾರಿಗಳು ಮತ್ತು ಅಕ್ಕಿ ಬೇಳೆ ಬೇಯೋದಕ್ಕೆ ಕುಕ್ಕರ್ ಒಳಗಡೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿದ್ನಲ್ವ, ಹಾಗಾಗಿ ಇಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿ ಇನ್ನು ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮ್ ಮಾಡಿ ಇನ್ನು ಕಡಾಯಿ ಲಿಡ್ಡನ್ನು ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಇನ್ನು ಹಾಗೆ ಟ್ಯಾಬಲ್ಲಿ ಒಂದು ವಿಡಿಯೋ ನೋಡ್ತಾ ನೋಡ್ತಾ ಅಡುಗೆ ಮಾಡ್ತಾಯಿದ್ದೀನಿ. ಆ ಒಂದು ವಿಡಿಯೋ ಬಂದ್ಬಿಟ್ಟು ಈ ಸಮುದ್ರದಲ್ಲಿ ಮೀನನ್ನು ಹಿಡಿತಾರಲ್ವ, ಅವ್ರ ಲೈಫ್ ಸ್ಟೈಲ್ ಯಾವ ರೀತಿಯಾಗಿರುತ್ತೆ ಅಂದರೆ ಹೇಗೆ ಅವರು ಸಮುದ್ರದಲ್ಲಿ ಮೀನನ್ನು ಹಿಡಿತಾರೆ ಅಂತ ಅಂದ್ಬಿಟ್ಟು ಅವರು ವಿಡಿಯೋಸನ್ನು ಮಾಡಿದರು. ಇವ್ರ ಚಾನಲ್ ನೇಮ್ ಬಂದ್ಬಿಟ್ಟು ಅರುಣ್ ಟ್ರಾವೆಲ್ ಸ್ಟೋರೀಸ್ ಅಂತ ಚಾನಲ್ಲು. ತುಂಬ ಚೆನ್ನಾಗಿ ಮಾಡ್ತಾರೆ ಇವರು ವೀಡಿಯೋಸ್ ಎಲ್ಲ. ಈ ಹಿಸ್ಟೋರಿಕಲ್ ಪ್ಲೇಸಸ್ ಎಲ್ಲ ತುಂಬ ಚೆನ್ನಾಗಿ ರಿವ್ಯೂ ಮಾಡ್ತಾ ಇರ್ತಾರೆ. ಹಾಗಾಗಿ ಅವ್ರ ವೀಡಿಯೋಸನ್ನು ನೋಡಿಕೊಂಡು ಹಾಗೆ ಅಡುಗೆ ಮಾಡ್ತಾಯಿದ್ದೀನಿ. ಈಗ ಆಲ್ಮೋಸ್ಟು ಬಿಸಿಬೇಳೆಬಾತ್ಗೆ ಒಗ್ಗರಣೆ ಎಲ್ಲ ರೆಡಿಯಾಗಿದೆ. ಇವಾಗ ಕೊನೆಯದಾಗಿ MTR bisibelebath ಪೌಡರನ್ನು ಹಾಕಿ ಹಾಗೆ ಒಂದು ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನು ಈ ಕಡೆ ಬಂದುಬಿಟ್ಟು ತರಕಾರಿ, ಅಕ್ಕಿ, ಬೇಳೆ ಎಲ್ಲ ಬೆಂದಿತ್ತು. ಇದನ್ನು ತಗೊಂಡು ಇವಾಗ ಕಡಾಯಿ ಒಳಗಡೆ ಹಾಕ್ತಾಯಿದ್ದೀನಿ. ಹಾಕಿ ಇನ್ನೊಂದು ಗ್ಲಾಸಷ್ಟು ನೀರನ್ನು ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ಅಂತಂದರೆ ಆ ಬಿಸಿಬೇಳೆಬಾತ್ ಅನ್ನೋದು ರೆಡಿ ಆಯಿತು. ನಾನು ಈ ರೀತಿಯಾಗಿ ಬಿಸಿಬೇಳೆಬಾತನ್ನು ಮಾಡ್ತೀನಿ. ನೀವು ಇನ್ನೂ ಚೆನ್ನಾಗಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ನನ್ನ ರೆಸಿಪಿಗಳೆಲ್ಲ ತುಂಬ ಸಿಂಪಲ್ಲಾಗಿರುತ್ತೆ. ನೀವೆಲ್ಲ ಇನ್ನೂ ಚೆನ್ನಾಗಿ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಇನ್ನೀಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಟ್ಟಿದ್ದೀನಿ ಅಂತಂದರೆ ಬಿಸಿಬೇಳೆಬಾತ್ ಅನ್ನೋದು ರೆಡಿ ಆಯಿತು.
ಈಗ ನಮ್ಮ ಮನೆಯವ್ರಿಗೆ ಟಿಫನ್ ಇಟ್ಕೊಡ್ತಾ ಇದ್ದೀನಿ. ಇನ್ನು ನಮ್ಮ ಮನೆಯವ್ರಿಗಂತೂ ಈ ಒಂದು ಬಿಸಿಬೇಳೆಬಾತು ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಇದ್ರ ಬದಲಿಗೆ ಅನ್ನ ಸಾಂಬಾರೇ ಮಾಡ್ಬೋದಲ್ವಮ್ಮ, ಅದೇ ರೀತಿಯಾಗಿ ಟೇಸ್ಟ್ ಇರುತ್ತೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ನಾನೇ ಒಂದು ಸ್ವಲ್ಪ ಅಡುಗೆಗಳನ್ನು ಚೇಂಜ್ ಮಾಡ್ತಾ ಇರ್ತೀನಿ, ಯಾವಾಗಲೂ ಒಂದೇ ಥರನೇ ಅಡುಗೆ ಇರುತ್ತೆ ಅಂತಂದ್ಬಿಟ್ಟು ಅವಾಗವಾಗ ಈ ರೀತಿಯಾಗಿ ಮಾಡ್ತಾ ಇರ್ತೀನಿ. ಆದರೆ ನಮ್ಮ ಮನೆಯವ್ರಿಗೆ ಡೈಲಿ ಅನ್ನ ಸಾಂಬಾರು ಇಟ್ಕೊಟ್ರು ಅವ್ರಿಗೇನು ಬೇಜಾರೇ ಆಗೋದಿಲ್ಲ, ಬೇಜಾರಿಲ್ಲದೆ ತಿಂತಾ ಇರ್ತಾರೆ. ನೆಕ್ಸ್ಟ್ ಆಮೇಲೆ ನಾನು ವೀಡಿಯೋಸ್ ಏನೂ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಈಗ ಸಂಜೆ ಪಾರ್ಕ್ಗೆ ಹೋಗಿ ಒಂದು ರೌಂಡ್ ವಾಕ್ ಮುಗಿಸ್ಕೊಂಡು ಹಾಗೆ ಮನೆಗೆ ಬರ್ತಾ ಜಿಲೇಬಿ ಮತ್ತು ಒಂದೆರಡು ಸಮೋಸಗಳನ್ನು ತೊಗೊಂಬಂದ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.